ರಾಜ್ಯದಲ್ಲಿ ಒಂದು ಕಡೆ ಮಳೆ ಆರ್ಭಟಿಸ್ತಾ ಇದ್ರೆ ಮತ್ತೊಂದು ಕಡೆ ಡೆಂಘಿ ಮಹಾಮಾರಿ ಜನರ ಪ್ರಾಣ ಹಿಂಡ್ತಿದೆ. ಡೆಂಘಿಗೆ ರಾಜ್ಯದಲ್ಲಿ ಮತ್ತೆರಡು ಬಲಿಯಾಗಿದೆ.
ಎಂಬಿಬಿಎಸ್ ವಿದ್ಯಾರ್ಥಿಯನ್ನ ಬಲಿ ಪಡೀತ ಡೆಂಘಿ. ಯುವಕನ ತಾಯಿಗೂ ಡೆಂಘಿ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಹಾಸನದಲ್ಲಿ ಡೆಂಗಿ ಅಟ್ಟಹಾಸ ಮುಂದುವರೆದಿದೆ. ಹೊಳೆನರಸೀಪುರದ ಗೋಹಳ್ಳಿಯಲ್ಲಿ ಕುಶಾಲ್ ಎಂಬಾತ ಸಾವನ್ನಪ್ಪಿದ್ದು ಡೆಂಗಿ ಶಂಕೆ ವ್ಯಕ್ತವಾಗಿದೆ. ಜ್ವರದಿಂದ ಬಳಲ್ತಾ ಇದ್ದ ಕುಶಾಲ್ ವಾರದಿಂದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ. ಚಿಕಿತ್ಸೆ ಫಲಕಾರಿಯಾಗದೆ ಗುರುವಾರ ರಾತ್ರಿ ಕೊನೆಯುಸಿರೆಳೆದಿದ್ದಾನೆ. ಇನ್ನು ಕುಶಾಲ ತಾಯಿಗೆ ಡೆಂಗಿ ದೃಢಪಟ್ಟಿದ್ದು, ಕುಶಾಲ ಸಾವನ್ನಪ್ಪಿದ್ದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ರೇಖಾ ಟೈಲರ್ ವೃತ್ತಿ ಮಾಡ್ತಿದ್ದು, ಕುಶಾಲ್ ತಂದೆ ಮಂಜುನಾಥ್ ಶಿಕ್ಷಕರಾಗಿದ್ರು. ಪ್ರತಿಭಾವಂತನಾಗಿದ್ದ ಕುಶಾಲ್ ಹಿಮ್ಸ್ನಲ್ಲಿ ಅಂತಿಮ ವರ್ಷದ ಎಂಬಿಬಿಎಸ್ ಮಾಡ್ತಿದ್ದ. ಮಗನ ಸಾವಿನಿಂದ ಹೆತ್ತವರ ಕನಸು ಕಮರಿ ಹೋಗಿದೆ. ಅಂದ್ಹಾಗೆ ಹಾಸನದಲ್ಲಿ ಒಂದು ತಿಂಗಳ ಅಂತರದಲ್ಲಿ ಡೆಂಗಿಗೆ ಏಳು ಮಂದಿ ಬಲಿಯಾಗಿದ್ದಾರೆ. ಡೆಂಗಿಯಿಂದ ಬಳಲ್ತಾ ಇದ್ದ ಯುವತಿ ಸಾವು. ಬಳ್ಳಾರಿಯಲ್ಲಿ ಯುವತಿಯನ್ನ ಡೆಂಗಿ ಬಲಿ ಪಡೆದಿದೆ. ದಾವಣಗೆರೆ ಜಿಲ್ಲೆ ಜಗಳೂರ ಪಟ್ಟಣದ ರೇಖಾ ಮೃತಪಟ್ಟಿದ್ದಾಳೆ. ಮದುವೆಗೆಂದು ಬಳ್ಳಾರಿಗೆ ತೆರಳಿದ್ದ ರೇಖಾಗೆ ಡೆಂಗಿ ಜ್ವರ ಕಾಣಿಸಿಕೊಂಡಿತ್ತು. ಬಳ್ಳಾರಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲೇ ಸಾವನ್ನಪ್ಪಿದ್ದಾಳೆ. ಡೆಂಗಿ ಜಾಗೃತಿ ಮೂಡಿಸಲು ಫೀಲ್ಡ್ಗಿಳಿದ ಆರೋಗ್ಯ ಸಚಿವ. ರಾಜ್ಯದಲ್ಲಿ ಡೆಂಗಿ ಅಬ್ಬರ ಜನರ ನಿದ್ದೆಗೆಡಿಸಿದೆ. ಡೆಂಗಿ ನಿಯಂತ್ರಣದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಆರೋಗ್ಯ ಸಚಿವ Dinesh Gundu Rao ಫೀಲ್ಡ್ಗಿಳಿದಿದ್ರು. ಬೆಂಗಳೂರಿನ ರಾಮಸ್ವಾಮಿ ಪಾಳ್ಯದಲ್ಲಿ ಕಾಲೋನಿಗಳ ಮನೆಗಳಿಗೆ ಭೇಟಿ ಕೊಟ್ಟು ಡೆಂಗಿ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಸಚಿವರೇ ಫಾಗಿಂಗ್ ಮಾಡಿದ್ರು. ಏನೇ ಹೇಳಿ, ರಾಜ್ಯದಲ್ಲಿ ಮಳೆ ಆಗ್ತಿದ್ದು ಡೆಂಗಿ ಅಬ್ಬರಿಸ್ತಿದೆ. ಡೆಂಗಿ ಬಗ್ಗೆ ಜನರು ಮುನ್ನೆಚ್ಚರಿಕೆ ವಹಿಸಬೇಕಿದೆ. Bureau report, T V nine.